ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಕಂಕಣ ಭಾಗ್ಯ ಅನ್ನುವಂತಹದ್ದು ಕೂಡ ಬರ್ತಾ ಇಲ್ಲ, ತುಂಬ ವಿಳಂಬ ಆಗ್ತಾ ಇದೆ, ವಯಸ್ಸಾದರೂ ಕೂಡ ಮದುವೆ ಆಗ್ತಾ ಇಲ್ಲ, ನಮಗೆ ತುಂಬ ಒಂದು ರೀತಿಯಾದಂತಹ ಕಷ್ಟ ಆಗ್ತಾ ಇದೆ. ಈ ಒಂದು ವಿವಾಹ ಸ ಒಂದು ಭಾಗ್ಯ ಅನ್ನುವಂಥದ್ದು, ಕಂಕಣ ಭಾಗ್ಯ ಅನ್ನುವಂಥದ್ದು ಕೂಡ ಬರ್ತಾ ಇಲ್ಲ ಅನ್ನುವಂಥದ್ದು ಈ ಒಂದು ವಿಶೇಷವಾದಂತಹ ಪರಿಹಾರವನ್ನು ಮಾಡ್ಕೊಳ್ಳಿ. ಏನು ಮಾಡ್ಕೊಳ್ಬೇಕಪ್ಪ ಅಂದರೆ, ಮಂಗಳವಾರದ ದಿನದಂದು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಳ್ಳಿ, ಹಾಗೆಯೇ ಇಪ್ಪತ್ತೊಂದು ಗರಿಕೆಯನ್ನು, ಹಾಗೆಯೇ ಎಕ್ಕದ ಹೂವನ್ನು ತೆಗೆದುಕೊಳ್ಳಿ. ಇಷ್ಟನ್ನು ತೆಗೆದುಕೊಂಡು ಕೆಂಪು ವಸ್ತ್ರದಲ್ಲಿ ಇಟ್ಟು ಒಂದು ಬಾಳೆ ಎಲೆ ಅಥವಾ ವಿಲದೆಲೆಯ ಮೇಲೆ ಕ್ಲೀಂ ಗಣೇಶಾಯ ನಮಃ ಅಂತ ಹೇಳಿ ಬರೆದು, ನನ್ನ ಒಂದು ವಿವಾಹಕ್ಕೆ ಅಡ್ಡಿ ಅಡಚಣೆಗಳಾಗ್ತಾ ಇದ್ರೆ ಅದೆಲ್ಲ ನಿವಾರಣೆ ಆಗಲಿ ಅಂತ ಹೇಳಿ ವಿಘ್ನೇಶ್ವರನ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂಬತ್ತು ದಿನ, ಒಂಬತ್ತು ದಿನ ಆಗಿಲ್ಲ ಅಂದರೆ ಒಂದು ಮೂರು ದಿನ, ಐದು ದಿನ ನಿಮ್ಮ ದೇವರ ಮನೆಯಲ್ಲಿಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ತದನಂತರ ಆ ಒಂದು ಕೆಂಪು ವಸ್ತ್ರದ ಸಮೇತವಾಗಿ ನೀವು ನಿಮ್ಮ ಒಂದು ಹತ್ತಿರದಲ್ಲಿರುವಂತಹ ಗಣೇಶನ ದೇವಾಲಯದಲ್ಲಿಟ್ಟು ಪ್ರಾರ್ಥನೆಯನ್ನು ಮಾಡಿ ಬರೋದ್ರಿಂದಾಗಿ ಅತಿ ಶೀಘ್ರದಲ್ಲಿ ನಿಮಗೆ ಕಂಕಣ ಭಾಗ್ಯ ಕೂಡ ಬರ್ತದೆ. ಹಾಗೂ ವಿವಾಹ ಭಾಗ್ಯ ಅನ್ನುವಂಥದ್ರಲ್ಲಿ ನಿಮಗೆ ಏನಾದರೂ ಅಡೆತಡೆಗಳಿದ್ರೆ ಅದು ಕೂಡ ನಿವಾರಣೆ ಆಗ್ತದೆ. ಇನ್ನು ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳಿದ್ದು ಅದಕ್ಕೆ ಪರಿಹಾರ ಸಿಗ್ತಾ ಇಲ್ಲ ಅನ್ನೋದಾದರೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗಿ ನಿಮಗೆ ಪರಿಹಾರ ಸಿಗ್ತದೆ ಅಂತ ಹೇಳ್ತಾ, ಹಾಗೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ.